ಒಂದು ಊರಿನಲ್ಲಿ ಅಕ್ಕ ತಂಗಿಯರಿಬ್ಬರು ವಾಸವಾಗಿದ್ದರು. ಅವರಿಬ್ಬರು ನೋಡಲು ಒಂದೇ ರೀತಿ ಇದ್ದರು. ಅದರಲ್ಲಿ ಹಿರಿಯವಳು ಶ್ರೀಮಂತಳು, ಚಿಕ್ಕವಳು ಬಡವಳು. ಚಿಕ್ಕವಳು ಪ್ರತಿದಿನ ಕಾಡಿಗೆ ಹೋಗಿ ಪುರುಳೆಗಳನ್ನು ಆರಿಸಿ ತಂದು ಮಾರಿ ಹಣ ಗಳಿಸುತ್ತಿದ್ದಳು. ಪ್ರತಿದಿನದಂತೆ ಅವಳು ಕಾಡಿನಲ್ಲಿ ತನ್ನ ಕೂಸನ್ನು ಒಂದು ಕಡೆ ಮಲಗಿಸಿ ಪುರುಳೆ ಆರಿಸತೊಡಗಿದಳು. ಕೆಲಸ ಮುಗಿದ ಮೇಲೆ ನೋಡುತ್ತಾಳೆ, ಮಗುವೇ ಇಲ್ಲ. ಅತ್ತಿತ್ತ ಹುಡುಕಾಡಿ ಜೋರಾಗಿ ಕೂಗಿದಳು. ಆಗ ಕೂಸು ಅಳುವ ದನಿ ಕೇಳಿಸಿತು. ಅತ್ತ ನೋಡಿದರೆ ಮಂಗವೊಂದು ಕೂಸನ್ನು ಹಿಡಿದುಕೊಂಡು ಮರದ ಮೇಲೆ ಕುಳಿತಿದೆ. ಅವಳಿಗೆ ಏನೋ ಹೊಳೆದಂತಾಗಿ ಒಂದು ಹಾಡನ್ನು ಹೇಳಿದಳು. ಹಾಡನ್ನು ಕೇಳಿ ಮಂಗ ಗಿಡದಿಂದ ಇಳಿದು ಬಂದು, ನೀನು ಈ ಪುರುಳೆಗಳನ್ನು ಏಕೆ ಆರಿಸುತ್ತೀ ಎಂದು ಕೇಳಿತು. ಅವಳು, ನಾನು ಬಡವಿ, ಈ ಪುರುಳೆ ಮಾರಿದರೆ ನನಗೆ ಹಣ ಸಿಗುವುದು, ಅದರಿಂದ ಜೀವನ ಸಾಗುವುದು ಎಂದಳು. ಆಗ ಮಂಗವು, ನಾನು ಹೇಳಿದಂತೆ ಕೇಳು. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ಹಣ್ಣಿನ ಗಿಡವಿದೆ. ಅಲ್ಲಿ ಒಳ್ಳೆಯ ಹಣ್ಣನ್ನು ಮಾತ್ರ ಕಿತ್ತುಕೋ ಎಂದಿತು. ಆಕೆ ಹಾಗೇ ಮಾಡಿದಳು. ಮನೆಗೆ ಬಂದು ಹಣ್ಣನ್ನು ಹೆಚ್ಚಿದಳು. ಅದರಲ್ಲಿ ಬಂಗಾರದ ನಾಣ್ಯಗಳಿದ್ದವು. ಅವಳು ತನ್ನ ಅಕ್ಕನಿಗೆ ಬಂದು ಎಲ್ಲವನ್ನೂ ತಿಳಿಸಿದಳು. ಅಕ್ಕನಿಗೆ ದುರಾಸೆ ಹುಟ್ಟಿತು. ತಾನೂ ಕೂಡ ತಂಗಿಯಂತೆ ಇದ್ದೇನೆ ಎಂದುಕೊಂಡು ಮರುದಿನ ತನ್ನ ಕೂಸನ್ನು ಕಟ್ಟಿಕೊಂಡು ಕಾಡಿಗೆ ಹೋದಳು. ಕೂಸನ್ನು ಬಿಟ್ಟು ಮರೆಗೆ ಹೋಗಿ ನಿಂತು ಮಂಗ ಕೂಸನ್ನು ಒಯ್ಯುವುದನ್ನು ಕಾದಳು. ಮಂಗ ಅವಳ ಬಳಿಗೆ ಬಂದು, ಯಾಕೆ ನಿನ್ನೆ ಸಿಕ್ಕ ನಾಣ್ಯಗಳು ಸಾಲಲಿಲ್ಲವೇ ಎಂದಿತು. ಆಗ ಅಕ್ಕ, ಇನ್ನಷ್ಟು ಬೇಕು ಎಂದಳು. ಸರಿ, ಒಳ್ಳೆಯ ಹಣ್ಣುಗಳನ್ನು ಕಿತ್ತುಕೊಂಡು ಹೋಗು ಎಂದಿತು. ಆಕೆ ಮರದಲ್ಲಿದ್ದ ಎಲ್ಲ ಹಣ್ಣುಗಳನ್ನು ಕಿತ್ತುಕೊಂಡು ಮನೆಗೆ ಬಂದು ಎಲ್ಲವನ್ನೂ ಹೆಚ್ಚಿದಳು. ನೋಡಿದರೆ ಬಂಗಾರದ ನಾಣ್ಯಗಳ ಬದಲು ಅದರಲ್ಲಿ ಹಾವು, ಚೇಳು, ಜರಿ ಮುಂತಾದ ದುಷ್ಟ ಜಂತುಗಳಿದ್ದವು. ಆಕೆ ಕಾಪಾಡಿ ಕಾಪಾಡಿ ಎಂದು ಕೂಗಿಕೊಂಡರೂ ಪ್ರಯೋಜನವಾಗಲಿಲ್ಲ. ನೀತಿ: ಅತಿ ಆಸೆ ಗತಿಗೇಡು.